ನನ್ನ ಹೆಸರು ಸಿ ನಂಜಪ್ಪ ಅಂತ, ಕರ್ನಾಟಕ ರಾಜ್ಯ ಮಡಿವಾಳ ಸಂಘದ ರಾಜ್ಯಾಧ್ಯಕ್ಷರು. ನಾವು ಇವತ್ತು ಪತ್ರಿಕಾಗೋಷ್ಠಿ ಕರೆದಿರೋದು ಅಂದ್ರೆ ಕಾಂತರಾಜ್ ವರದಿನ ಏನು ವರದಿ ಇದೆ ಅದನ್ನು ಸರ್ಕಾರ ಅದನ್ನು ಜಾರಿ ಮಾಡಬೇಕು ಅಂತ ನಾವು ನಮ್ಮ ಸಮಾಜದಿಂದ ಒಂದು ನಾವು ಒತ್ತಾಯ ಮಾಡ್ತಾಯಿದ್ದೀವಿ.
ಸರ್, ಏನಕ್ಕೆ ಮಾಡ್ತಾ ಇದ್ದೀರಾ ಸರ್ ಒತ್ತಾಯ ನೀವು?
ಸರ್, ಒಂದು ಒಂದು
ಏನು ಆ ಸ ಅದನ್ನು ವರದಿನ ಯಾಕೆ ನಮ್ಮ ಮಾಡಬೇಕು ಅಂತಂದರೆ ನಮ್ಮ ಸ್ಥಿತಿಗತಿಗಳು ಏನಿದೆ ಈ ವರದಿಯಲ್ಲಿ ಅನ್ನೋದನ್ನು ಗೊತ್ತಾಗಬೇಕು. ಅದರಿಂದ ನಮಗೆ ಈಗ ಅಟ್ಲೀಸ್ಟ್ ನಮ್ಮ ನಮ್ಮನ್ನ ಎಸ್ ಸಿ ಮಾಡ್ಸೋಕೋದಕ್ಕೆ ಹೋರಾಟ ಮಾಡ್ತಾನೆ ಇದ್ದೀರಿ, ಮಾಡಲಿಲ್ಲ. ಆದರೆ ಅಟ್ಲೀಸ್ಟ್ ನಾವು ಎಸ್ ಸಿ ಸೇರ್ ಅರ್ಹರ ಅಲ್ಲ ಅನ್ನೋದು ಅದು ವರದಿಯಲ್ಲಾದರೂ ಇರುತ್ತೆ. ಹಾಗಾಗಿ ವರದಿ ಯಥಾರ್ಥವಾಗಿ ಏನಿದೆ ಅದನ್ನು ಜಾರಿ ಮಾಡಬೇಕು ಅಂತ ನಾವು ಸರ್ಕಾರನ ಒತ್ತಾಯ ಮಾಡ್ತಾಯಿದ್ದೀವಿ.
ಒಂದು ವೇಳೆ ಈ ವರದಿಯಿಂದ ನಿಮ್ಗೆ ಏನಾದರೂ
ಸರ್ ಆ ಸರ್
ತೊಂದರೆ.
ತೊಂದರೆ ಆದರೆ ಏನು ಮಾಡ್ತೀರಾ ಸರ್?
ಅದೇ ವರದಿನ ಜಾರಿ ಮಾಡೋವಾಗ ಜನಗಳಿಗೆ ಅದು ಅದು ಮುಂಚೆ ನಮ್ಮನ್ನು ವರದಿ ಮಾಡೋಕ್ಕೆ ಮುಂಚೆ ನಮ್ಮನ್ನ ಸಮಾಜಗಳು ಎಲ್ಲ ಸಮಾಜಗಳನ್ನು ಕರೆದು ಚರ್ಚೆ ಮಾಡಿದ್ದಾರೆ. ಈಗಲೂ ನೆಕ್ಸ್ಟ್ ವರದಿ ಆದಮೇಲೆ ಚ ಕರೆದು ಚರ್ಚೆ ಮಾಡ್ತಾರೆ. ಅದರಲ್ಲಿ ನಮ್ಗೆ ವಿರೋಧ ಇದ್ದರೆ ನಾವು ವಿರೋಧ ಮಾಡ್ತೀವಿ.
ನನ್ನ ಹೆಸರು ಜಿ ಸುಬ್ರಹ್ಮಣ್ಯ ಗಿರಿಧರ್ ಅಂತ, ಕರ್ನಾಟಕ ರಾಜ್ಯ ಮಡಿವಾಳ ಸಂಘದಲ್ಲಿ ಈಗ ಕಾನೂನು ಸಲಹೆಗಾರನಾಗಿದ್ದೀನಿ. ನಾನು ಏನು ಹೇಳ್ತೀನಿ ಅಂದರೆ, ಕಾಂತರಾಜು ವರದಿ ಏನು ಇವತ್ತು ಮಾಡಿದ್ದಾರೆ, ಎಲ್ಲ ಜನರಿಂದ ತಗೊಂಡಂಥ ತೆರಿಗೆ ಹಣದಿಂದ ಮಾಡಿದ್ದಾರೆ. ಇದು ಜನಕ್ಕೋಸ್ಕರ ಮಾಡಿರೋದ್ರಿಂದ ಈ ವರದಿಯನ್ನು ಮೊದಲು ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರು ಸ್ವೀಕರಿಸಿಕೊಂಡು ತದನಂತರ ಅದರಲ್ಲಿ ಏನಿದೆ ಅದನ್ನು ಚರ್ಚೆಗೆ ಬಿಟ್ಟಾಗ ಅದು ದೊಡ್ಡ ಜ ಮೇಲ್ಜಾತಿ ಆಗಿರ್ಬೋದು, ಕೀಳ್ಜಾತಿ ಆಗಿರ್ಬೋದು, ಮತ್ತು ಬೇರೆ ಯಾವುದೇ ಜಾತಿಯ ಜನ ಆಗಿರ್ಬೋದು, ಯಾರಿಗೆ ಅನುಕೂಲ ಇದೆ ಯಾರು ಅನಾನುಕೂಲ ಇಲ್ಲ ಅನ್ನೋದು ಒಂದು ಗೊತ್ತಾಗುತ್ತೆ. ಆ ಗೊತ್ತಾಗೋದ್ರಿಂದ ನಮ್ಮ ಸ್ಥಿತಿಗತಿಗಳು ನಮಗೂ ಅರ್ಥವಾಗುತ್ತೆ. ನಾವು ಕೂಡ ಪರಿಶಿಷ್ಟ ಜಾತಿಗೆ ಸೇರಬೇಕಂತ ಹೋರಾಡ್ತಾ ಇದ್ದೀರಿ. ನಮ್ಮಲ್ಲೂ ಕೂಡ ಬಹಳ ಸಾಮಾಜಿಕವಾಗಿ, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ರಾಜಕೀಯದಲ್ಲಂತೂ ನಾವು ಬಹಳ ಹಿಂದುಳಿದಿದ್ದೀರಿ. ಅದರಿಂದ ಏನು ಅನುಕೂಲ ಆಗುತ್ತೆ ಅನ್ನೋ ಒಂದು ಭರವಸೆಯಿಂದ ಇವತ್ತು ನಾವು ಈ ಒಂದು ನಿಮ್ಮ ಮುಖಾಂತರ ಬಂದು ಮಾತಾಡ್ತಾ ಇದ್ದೀನಿ.
ಸರ್, ಮುಂದಿನ ಹೋರಾಟ ಏನಾಗುತ್ತೆ?
ಯಾವಾಗ ಭೇಟಿ ಮಾಡ್ತೀರಿ ಸರ್ ಮುಖ್ಯಮಂತ್ರಿಗೆ?
ಮುಖ್ಯಮಂತ್ರಿನ ಆಲ್ರೆಡಿ ಬಹಳ ಸಲ ನಾವು ಭೇಟಿ ಮಾಡಿದ್ದೀರಿ, ಅವರು ಕೂಡ ಒಪ್ಕೊಂಡಿದ್ದಾರೆ, ನಿಮಗೆ ಮಾಡ್ತೀರಿ ಮಾಡ್ತೀರಿ ಅಂತ. ಬರೀ ಆಶ್ವಾಸನೆಯಲ್ಲೇ ಇದ್ದೀರಿ ಹೊರತು ಇವತ್ತಿನವರೆಗೂ ಯಾವ ಒಂದು ನಮಗೆ ಸರಿಯಾದ ರೀತಿಯಲ್ಲಿ ಆಗಿಲ್ಲ. ಹಾಗಾಗಿ ಈ ವರದಿನಲ್ಲಿ ಏನಾರ ಒಂದು ಒಳ್ಳೇದು ಬಂದರೆ ನಾವು ಕೂಡ ಒಂದು ಧೈರ್ಯವಾಗಿ ಮುನ್ನುಗ್ಗಿ ನಮ್ಮ ಒಂದು ಸಮಾಜನ ಮುಂದೆ ತೊಗೊಂಡೋಕೆ ದಾರಿ ಆಗಲಿ ಅಂತ ಈ ವರದಿನ ನಾವು ಕೇಳ್ತಾ ಇದ್ದೀರಿ ಅಷ್ಟೇ.